Prajwal Revanna pen drive case ತನಿಖೆ ಈಗ ಚುರುಕಾಗಿ ನಡೀತಾ ಇದೆ. ಪ್ರಜ್ವಲ್ video ಬೆನ್ನಲ್ಲೇ SIT ತಂಡ ಫುಲ್ ಅಲರ್ಟ್ ಆಗಿದೆ. ನೋಡಿ, ಈಗ prajwal revanna ನಿನ್ನೆ video ಹೇಳಿಕೆಯನ್ನು ಬಿಡುಗಡೆ ಮಾಡಿದರು. ಎಲ್ಲೋ ಕುತ್ಕೊಂಡು ನಾನು ಬರ್ತೇನೆ, 31ಕ್ಕೆ ವಿಚಾರಣೆಗೆ ಹಾಜರಾಗ್ತೇನೆ ಅಂತೇಳಿ. ಈಗ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಅವ್ರು ಬಂದ ತಕ್ಷಣ ಅವ್ರು ಅರೆಸ್ಟ್ ಮಾಡಿ ವಶಕ್ಕೆ ತೆಗೆದುಕೊಳ್ತಾರೆ. ಪ್ರಜ್ವಲ್ ಮನೆಗೆ ಮತ್ತೆ SIT FSL ತಂಡ ಭೇಟಿಯನ್ನು ಕೊಟ್ಟಿದೆ. ಒಟ್ಟು 3 ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಿದೆ. hassan ಹಾಗೆ ಹೊಳೆನರಸೀಪುರ, ಹೊಳೆನರಸೀಪುರದ HD Revanna ಮನೆ, ಹಾಸನದಲ್ಲಿ ಪ್ರಜ್ವಲ್ ನಿವಾಸದಲ್ಲಿ, ಗನ್ನಿಕಡ ತೋಟದ ಮನೆಯಲ್ಲೂ ಕೂಡ SIT ಮಹಜರು ಮಾಡಿದೆ. ಕೆಲವೊಂದಿಷ್ಟು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ಅಂದರೆ ದಾಖಲೆಗಳು ಅಥವಾ ಏನೋ ವಸ್ತುಗಳು ಎಲ್ಲದಕ್ಕೂ ಸಂಬಂಧಪಟ್ಟಂತೆ. ಯಾಕಂದರೆ ಸಂತ್ರಸ್ತೆಯರು, ಅತ್ಯಾಚಾರಕ್ಕೆ ಒಳಪಟ್ಟಂಥ ಸಂತ್ರಸ್ತೆಯರು, ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟಂಥವ್ರು, ಪ್ರಜ್ವಲ್ ವಿರುದ್ಧ ದೂರು ಕೊಟ್ಟಂಥವ್ರು ಒಂದು 5 ಜನ ಹೇಳಿರೋ ಪ್ರಕಾರ ಅಥವಾ 9 ಜನ SIT ಮುಂದೆ ಹೇಳಿರೋ ಪ್ರಕಾರ prajwal revanna ನಮ್ಮನ್ನು ತೋಟದ ಮನೆ ಕರೆಸಿದ್ರು, ಅವರ ಸಂಸದರ ನಿವಾಸ ಕರೆಸಿದ್ರು, ಅವ್ರ ಮನೆ ಕರೆಸ್ಕೊಂಡಿದ್ರು, ನಮಗೆ ಪುಸಲಾಯಿಸಿದ್ರು, ಅದು ಇದು ಅಂತ ಹೇಳಿ ಆರೋಪವನ್ನು ಮಾಡಿದರು. ಅಂದರೆ ಹೇಗೆಲ್ಲ ಅವ್ರನ್ನ ಬಳಕೆ ಮಾಡಿಕೊಂಡಿದ್ರು ಅಂತ. ಈಗ ನೋಡಿ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ, ಪ್ರಜ್ವಲ್ ಬರ್ತಾರೆ, ಅರೆಸ್ಟ್ ಆಗ್ತಾರೆ, ಕಸ್ಟಡಿಗೆ ತೆಗೆದುಕೊಳ್ತಾರೆ, ಅದಾದಮೇಲೆ ಕೋರ್ಟ್ಗೆ ಹಾಜರುಪಡಿಸುವಂಥ ಪ್ರಕ್ರಿಯೆಗಳಿರುತ್ತೆ, ನ್ಯಾಯಾಂಗ ಬಂಧನ ಇರುತ್ತೆ. ಆದರೆ ಸಾಕ್ಷಿಗಳು ಬೇಕಲ್ಲ, ಕೋರ್ಟ್ ಸಾಕ್ಷಿಯನ್ನು ಕೇಳೋದು. ಈಗ ಆರೋಪ ಬಂದಿದೆ, prajwal revanna ಅವರು ವಿಡಿಯೋಗಳನ್ನು ಮಾಡಿಕೊಂಡಿದ್ರು, ನಮಗೆ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾರೆ, ಅದು ಓಕೆ. ಆದರೆ ಈಗ prajwal revanna ಆ ವಿಡಿಯೋದಲ್ಲಿ ನಾನು ಇಲ್ವೇ ಇಲ್ವಲ್ಲ, ನಾನು ಹೆಂಗೆ ಆರೋಪಿ ಆಗ್ತೀನಿ ಅಂತ ಹೇಳ್ಬೋದು. ಕೆಲವೊಂದಿಷ್ಟು FSL technical ಎವಿಡೆನ್ಸ್ಗಳು ಬೇಕಾಗುತ್ತೆ. ಈಗ ಅಲ್ಲಿ ವಾಯ್ಸ್ಗಳೇನೋ ಹೇಳ್ತಾ ಇದ್ದಾರೆ, ಇಲ್ಲ prajwal revanna ಅವ್ರದ್ದು ಆಡಿಯೋ ಇದೆ, ಅದರಲ್ಲಿ ಆಡಿಯೋ ಅವ್ರದ್ದ ಬೇರೆಯವ್ರದ್ದ, ಅದ್ರ ಬಗ್ಗೆನೂ ಕೂಡ ಆಳವಾಗಿ ತನಿಖೆ ಆಗಬೇಕಾಗತ್ತೆ. ಹಾಗಾಗಿನೇ SIT ಮತ್ತು FSL ಬಹಳ ಅಲರ್ಟ್ ಆಗಿದೆ. ಅಲ್ಲಿ CCTV ಇದಾವ ಇಲ್ವಾ, ಅವ್ರ ತೋಟದ ಮನೆ, ಸಂಸದರ ಕಚೇರಿ, ಅವರ ತಂದೆಯವ್ರ ಮನೆ, ಯಾಕಂದರೆ ಸಂತ್ರಸ್ತೆಯರು ಬಂದಿರುವಂಥದ್ದೇನಾದರೂ ಅಲ್ಲಿ ಸರಿಯಾಗಿರಬಹುದಾ, ಚಲನವಲನಗಳು ಏನಾದರೂ ವಸ್ತುಗಳು ಲಭ್ಯವಾಗಿದ್ದಾವ, ಇದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ.